ಕಾವ್ಯ, ಕಾವ್ಯ, ಯಾಕೆ ನನ್ನ ಚಿನ್ನು ಸಪ್ಕೆ ಆಯ್ತಲ್ಲ?
ಏನಿಲ್ಲ ರೀ.
ಯಾಕವ್ಯ, ಯಾಕೊಂಥರ ಇದೆಯಲ್ಲ?
ಅಯ್ಯೋ ಏನಿಲ್ಲ ರೀ, ಚೆನ್ನಾಗಿದ್ದೀನಿ.
ನನ್ನ ಚಿನ್ನು ಹೇಗೆ ಅಂತ ನಂಗೆ ಗೊತ್ತಿಲ್ವಾ? ಮಧ್ಯಾಹ್ನದಿಂದ ನಾನು ಫೋನಲ್ಲಿ ಒಂಥರ ಸಪ್ಕೆ ಮಾತಾಡ್ತಾ ಇದೆಯಲ್ಲ, ಏನಾಯಿತು ಏನು ಅಂತ ಹೇಳಲ್ವಾ ನೀನು? ನಾನು ಕೂಟ ಹೇಳ್ಕೊಳಕ್ಕೆ ಸಂಕೋಚನ ನಿನಗೆ? ಯಾಕೆ ಅಪ್ಪ ಅಮ್ಮನ ನೆನೆಸ್ಕೊಂಡ?
ಅಯ್ಯೋ ಇಲ್ಲ ರೀ, ಆ ಥರ ಏನಿಲ್ಲ.
ನೋಡು, ನನಗೆ ಗೊತ್ತು, ನನಗೆ ಅಷ್ಟು ನನ್ನ ಹೆಂಡ್ತಿ ನಾನು ಅರ್ಥ ಮಾಡ್ಕೊಳಕ್ಕಾಗಲ್ವ ನನಗೆ? ಹೇಳಮ್ಮ, ಯಾಕೊಂಥರ ಇದೆಯಾ?
ಹಾಂ ರೀ, ಏನಿಲ್ಲ ಕಣ್ರಿ.
ನೋಡು, ಹ್ಞೂ ನೀನು ಹೇಳಲಿಲ್ಲ ಅಂದರೆ ನನ್ನ ಮೇಲಾಣೆ ಹೇಳ್ತಾ ಇದ್ದೀನಿ. ಹ್ಞೂ ನೀನು ಮಧ್ಯಾಹ್ನದಿಂದ ಸಪ್ಕಿದ್ಯಾ, ನೀನು ಈ ಥರ ಡಲ್ಲಾಗಿರೋದು ನಂಗೆ ನೋಡೋಕ್ಕಾಗಲ್ಲ ಕಾವ್ಯ, ಪ್ಲೀಸ್. ಏನೇ ಇದ್ರು ನಾನು ಕುಟ್ಟು ಹೇಳ್ಕೋಬೇಕು ಅಂತ ನಾನು ಹೇಳಿಲ್ವಾ? ಪ್ಲೀಸ್ ಅದೇನು ಹೇಳು.
ಅದು ರೀ, ಹ್ಞೂ ಏನಂತ ಹೇಳಿ ನಾನು, ನನಗೆ ನಿಜವಾಗ್ಲೂ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತೇ ಇಲ್ಲ.
ಏನು ಹೇಳು, ಏನಪ್ಪ? ಯಾಕೆ ನಾನು ಕೊಟ್ಟು ಹೇಳಲ್ವಾ ನೀನು? ಹಂಗಾರೆ ನನ್ನ ಮೇಲೆ ಪ್ರಾಮಿಸ್ ಮಾಡೋದು ನೀನು ಹೇಳಲ್ಲಲ್ವಾ? ಸರಿ ಬಿಡು, ಆಯಿತು.
ರೀ ಹಾಗೇನಿಲ್ಲ ರೀ, ಆಯಿತು ಹೇಳ್ತೀನಿ.
ಏನು ಹೇಳು?
ಅಯ್ಯೋ ರೀ, ಅಂಥ ಸೀರಿಯಸ್ ವಿಷಯ ಏನಲ್ಲ, ಸುಮ್ಮನಿರಿ. ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅದು ಇವನು ನನ್ನ ತಮ್ಮ ತೇಜು ಕಾಲೇಜ್ ಹತ್ರ ಹೋಗಿದ್ನಂತೆ. ಅದು ಮಾವ ಏನೋ ತೇಜುನ ಅದೇ ಸಿಟಿಗೆ ಹೋಗಿತ್ತಲ್ಲ, ಕರ್ಕೊಬರೋದನ್ಕ ಕಾಲೇಜ್ ತಕ್ಕಿರೋ ಹೋಗಿತ್ತಂತೆ. ತೇಜು ಕರ್ಕೊಂಡೋಗ್ಬಿಟ್ಟು ಜೊತೆಲಿ ಕಾಫಿ ಕುಡಿಯೋದ ಬಾ ಅಂದ್ಬಿಟ್ಟು ಕರೆದಂತೆ. ಆಗ ಇಬ್ಬರು ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಕುಂತಿದ್ರಂತೆ. ಅದು ನೋಡ್ಬಿಟ್ಟು ತಪ್ಪು ತಿಳ್ಕೊಂಡು ಮಾವ ಅವನಿಗೂ ಬೋದ್ಬಿಟ್ಟೈತೆ. ಆಮೇಲಿಂದ ಇಲ್ಲುವೆ ಮನೇಲಿ ಬಂದು ಗಲಾಟೆ ಮಾಡ್ತು.
ಅಯ್ಯೋ, ಯಾಕಂತೆ ಹೋದ್ರೇನಂತೆ? ಅವತ್ತು ನಾನು ಅಮ್ಮನೂ ಹೇಳಿದ್ವಲ್ಲ ಅವನಿಗೆ, ಅಲ್ಲೇ ಇರ್ತೀಯಲ್ಲ ಸ್ವಲ್ಪ ನೋಡ್ಕೊ ಅಂತ.
ಹ್ಞೂ ರೀ, ಅತ್ತೆನೋಗಂತೂ ನಾನು ಹೇಳ್ದೆ ಕಣ್ರಿ, ನಾನೇ ಹೇಳಿದ್ದು ಅಂತ. ಆದ್ರೂ ಮಾವ ಯಾಕೆ ಹೋಗ್ಬೇಕು ಹಂಗೆಲ್ಲವ ನೋಡಿದ್ರೆ ನನ್ ಕಳಕಿಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತು. ಮಾವ ಒಂಥರ ಕಠಿಣವಾಗಿ ಮಾತಾಡ್ಬಿಡ್ತು. ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯ್ತು ನನಗೆ. ಮಾವನ ಬಗ್ಗೆ ಏನು ಬೇಜಾರಿಲ್ಲ, ಇವ್ನು ಯಾಕೆ ಹೋಗ್ಬೇಕಾಗಿತ್ತು, ಇವನು ಇವ್ನಿಗೆ ಮಾಡಕ್ಕೆ ಕೆಲಸ ಇಲ್ವಾ, ಇವನು ಓದಕ್ಕೆ ಅಂತ ಕಾಲೇಜ್ ಕಳ್ಸಿದ್ರೆ ಇವ್ನು ಕಂಡ ಕೂಡ್ರಿಸ್ಕೊಂಡು ಹೋಗ್ಬಿಟ್ಟಲ್ಲ ಇದು ಮಾಡು ಅಂತ ಹೇಳಿದ್ರಿ. ನಮ್ಮ ಮಾವಂದು ತಪ್ಪು, ಮಾವನ್ ತಪ್ಪು ಅಂತ ನನ್ನ ಕೇಳಿದ ನಾನು. ನಮ್ಮ ತಮ್ಮಂದೇ ತಪ್ಪು ಸುಮ್ಕಿರಿ, ಅವೆಲ್ಲ ಯಾಕೆ ಬೇಕು ಬಡವನಿನ್ ಮರ್ದಂಗಿರುವಂತ. ಇವತ್ತು ನಮ್ಮ ಅಮ್ಮನ ನಮ್ಮ ಅಪ್ಪನ ಓದಿಸಾಗ ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ನಮ್ಮ ಅಪ್ಪ ಒಂಥರ ನಿಮಗೆ ಗೊತ್ತು, ಪೀಜು ಕಟ್ಟ ಕಟ್ಟಕ್ಕಿಲ್ಲ, ಎಲ್ಲ ಹೊಸದ್ ಯಾರು ಚೆನ್ನಾಗಿರೋ ಕಟ್ತದೆ, ಇಲ್ಲ ಅದನ್ನು ಕಟ್ಟಕ್ಕಿಲ್ಲ. ನಮ್ಮ ಅಮ್ಮನೇ ಎಲ್ಲನೂ ಕೂಲಿನಾಲಿ ಮಾಡಿ ಪೀಚ್ ಕಟ್ತದೆ. ಅಂಥದ್ರಲ್ಲಿ ಇವನು ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ಹೋಗಿರೋ ಕೆಲಸ ಎಷ್ಟಿದೆ ನೋಡ್ಕೊಬರ್ದಾನೆ ಬಿಟ್ಟು ಅವ್ನಿಗೆಲ್ಲ ಇವೆಲ್ಲ ಯಾಕೆ ಬೇಕು ಬರೀ ಹೇಳಿ ನೀವೇ, ಇವೆಲ್ಲ ಚಂದ ಇದು.
ನೋಡು, ಅದರಲ್ಲೆಲ್ಲ ಏನಿಲ್ಲ ಬಿಡು. ಅಪ್ಪ ಯಾಕಂಗಂದ್ರು ಅಂತ ನನಗೆ ಅರ್ಥ ಆಗಿಲ್ಲ. ನಮ್ಮಪ್ಪ ಅಂತೇವ್ರಲ್ಲ, ನೋಡೋಣ ಬಿಡು, ನಾನು ಮಾತಾಡ್ತೀನಿ, ಆ ಥರ ಎಲ್ಲ ತಪ್ಪು ತಿಳ್ಕೊಬೇಡಿ ಅಪ್ಪ ಅಂದ್ಬಿಟ್ಟು.
ನೀವೇನಾರ ಅನ್ನಿ, ಈಗ ಚಾಡಿಗಳೇ ಗಂಡನ್ಗೆ ಹಂಗೆ ಹಿಂಗೆ ಅಂತ ನನ್ನ ಮೇಲೆ ತಪ್ಪತ್ತದೆ. ನೀವೆಷ್ಟೇ ಸರಿಯಾಗಿ ಹೇಳಿದ್ರು ನನ್ನ ಮೇಲೆ ಬರ್ತದೆ, ನೀವೇನು ಹೇಳಕ್ ಹೋಗ್ಬೇಡಿ ಕಣ್ರಿ.
ನೋಡು, ನಾನೇನು ಆ ಥರ ಹೇಳಲ್ಲ ಬಿಡು, ನಾನು ಯಾವ ಥರ ಹೇಳ್ಬೇಕು ಆ ಥರ ಹೇಳ್ತೀನಿ, ಸರಿನಾ? ನೀನು ತಲೆಗೆಡ್ಸ್ಕೋಬೇಡ ಆಯಿತಾ? ನೋಡು, ಈ ವಿಷಯನ ಅತ್ತೆಗೆ ಮಾವನಿಗೆ ಯಾರಿಗೂ ಹೇಳ್ಬೇಡ ನೀನು, ಸುಮ್ಮನೆ ಅವ್ರಿಗೂ ಬೇಜಾರು ಮಾಡ್ಕೋತಾರೆ ಅಲ್ವಾ, ಅವ್ರ ಕೂಟ ಏನು ಹೇಳಕ್ ಹೋಗ್ಬೇಡ.
ಅಯ್ಯೋ ತಿರ್ಗಾ ಇದೇ ಕತ್ತೆ ಮುಂದುವರ್ದದು, ಆಮೇಲಿಂದ ಅದು ಯಾಕೆ ಬೇಕು ಮಾವ, ನಾವು ಇಂಜಿನಿಯರ್ ಮಾಡಬೇಕು, ಡಾಕ್ಟ್ರು ಮಾಡಬೇಕು, ಹಿಂಗೆ ಕರ್ಕೊಂಡು ತಿರ್ಗಿದ್ರೆ ನೋಡಿದವ್ರು ಏನನ್ನಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡಿದ್ರು. ನಮ್ಗಂತೂ ಮನ್ಸು ನೋವಾಯ್ತು. ಅದಕ್ಕೆ ಅಮ್ಮನ ಫೋನ್ ಮಾಡಿ ನಾನು ಹೇಳ್ಬಿಟ್ಟೆ, ಇನ್ನೊಂದ್ಸತಿ ಅವನ್ನ ಇಲ್ಲಿ ಕಳಿಸ್ನು ಬೇಡ ನೀನು ಅಂದ್ಬಿಟ್ಟು ಹೇಳಿ ನಾನು. ಹೇಳಿಲ್ಲ ಅಂದ್ರೆ ಅಮ್ಮನಿಗೆ ಹೆಂಗೆ ಗೊತ್ತಾಯ್ತದೆ? ಅಮ್ಮನಿಗೆ ಗೊತ್ತಾಗದ್ರ ಈಗ ಚೆನ್ನಾಗಿ ಹೇಳ್ತದೆ, ಅವ್ನಿಗೆ ಉಗಿತದೆ ಕ್ಯಾಕುರ್ಸಿ. ಆಗ್ಲಾರು ಅರ್ಥ ಮಾಡ್ಕೊಂಡು ನೋಡದ.
ಓಕೆ ಓಕೆ ಆಯಿತು. ನೋಡು, ಅಷ್ಟಕ್ಕೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾರ? ಸ್ವಲ್ಪನೂ ಗೊತ್ತಾಗಲ್ವ ನಿನಗೆ? ತಲೆಗೆಡ್ಸ್ಕೋಬೇಡ, ಓಕೆ? ಯಾಕೆ ತಲೆಗೆಡ್ಸ್ಕೋತೀಯ ನೀನು?
ಆಗಿದ್ದಾಯ್ತು ಹೋಗಿದ್ದಾಯ್ತು, ಓಕೆನಾ? ಇಷ್ಟೊಂದು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸರಿನಾ?
ನಂದೇನಿಲ್ಲ, ಈ ಥರ ಬೇಜಾರು ಮಾಡೋದ್ನಲ್ಲ ಅಂತ ನಂಗೆ ಬೇಜಾರು ಪಾಪ ಅತ್ತೆ ಮಾವ. ಅವ್ರಿಗೆ ಎಷ್ಟು ಮನಸ್ಸು ನೋವಾಯ್ತು ಅನ್ನೋದು ಅದೊಂದೇ ಬೇಜಾರು ನನಗೆ, ಇನ್ನೇನು ಇಲ್ಲ. ನೀವು ಅಷ್ಟೇ ಈ ವಿಷಯದ ಬಗ್ಗೆ ಏನು ಮಾತಾಡಕ್ಕೆ ಹೋಗ್ಬೇಡಿ, ಅದೇ ಹಾಕ್ಬೇಕು, ಸುಮ್ಮನೆ ಬೇಜಾರು ಮಾಡ್ಕೊತಾರೆ. ಸಮಯ ಅಂತೀನಿ, ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ಹೋಗ್ಬೇಡಿ. ತಪ್ಪು ಅವ್ನಿದ್ದಿದ್ದು, ಅವ್ನು ಹೋಗಿದ್ದು ಎಷ್ಟು ಓದ್ಕೊಂಡು ಮನೆಗೆ ಬರಬೇಕು ಹೊರತು ಅವಳನ್ನ ಮೀಟ್ ಮಾಡಕ್ಕೆ ಹೋಗೋದು, ಹೋಟ್ಲು ಕರ್ಕೊಂಡು ಹೋಗೋದು ಇವೆಲ್ಲ ತಪ್ಪೇ ತಾನೆ. ಯಾರಿಗೆ ಆದ್ರೂ ಈಗ ನಮ್ಮ ಅಪ್ಪ ಬಿಟ್ಟಿದ್ರೆ ನನ್ನ ಯಾರು ಕೊಟ್ಟಾರೆ ಹಂಗೆ ಹೋಗ್ತೀನಿ ಅಂದ್ರೆ ಬಿಡ್ತಿದ್ರ ಬಿಡ್ತಿದ್ರ ಹೇಳಿ? ನಂಗೆ ತಾನೇ ಮಾವನವೇ, ಮಾವಂದೇನು ತಪ್ಪಿಲ್ಲ ಅದರಲ್ಲಿ ಪಾಪ. ಸುಮ್ಮನೆ ನೀವೇನು ಇದು ಮಾಡ್ಕೊಬೇಡಿ. ನಾನು ಮಾವನ ಮಾಮೂಲಿ ಪೂಸಿ ಮಾಡಿದೆ, ಕಾಫಿ ಗೀಫಿ ಕಾಯಿಸ್ಕೊಟ್ಬಿಟ್ಟು.
ನನ್ನ ಹೆಂಡತಿ ಹೇಗೆ ಅಂತ ನನಗೆ ಗೊತ್ತಿಲ್ವಾ? ನಿಜವಾಗ್ಲೂ ನಿನ್ನ ಮದುವೆಯಾಗಿ ಪುಣ್ಯ ಮಾಡಿದ್ದೆ. ಬೇರೆಯವರಾಗಿದ್ದರೆ ನನ್ನ ತಮ್ಮನಿಗೆ ಈ ಥರ ಎಲ್ಲ ಬೋದ್ರಲ್ಲ ಅಂದ್ಬಿಟ್ಟು ಎಷ್ಟು ಬೇಜಾರು ಮಾಡ್ಕೊತಿದ್ರು ಏನೋ. ಆದ್ರೆ ನೀನು ಈ ಥರ ಎಷ್ಟು ಅದನ್ನ ಕೂಲಾಗಿ ತಗೊಂಡಿದ್ಯಾ ನೋಡು. ಮತ್ತೆ ಯಾಕೆ ಸಪ್ಕಿದ್ಯಾ? ಅಪ್ಪ ಚೆನ್ನಾಗಿ ಮಾತಾಡ್ಸ್ಲಿಲ್ವಾ?
ಹ್ಞೂ, ಕಾಫಿನ ಮಾಡಿಕೊಟ್ಮೇಲೆ ಹಂಗಂದ್ರು, ಮಗ ಬೇಜಾರು ಮಾಡ್ಕೋಬೇಡ, ಏನು ಮಾಡ್ಯವ, ನನಗೆ ಯಾಕೋ ಭಯ ಬಿಡ್ತು ನನಗೆ. ಯಾವತ್ತೂ ಅವಳು ಯಾರು ಕೊಟ್ಟು ಮಾತಾಡ್ತಿದ್ದಿಲ್ಲ ಹುಡುಗರು ಕುಟೆ, ಈಗ ನಿನ್ನ ತಮ್ಮನ ಕೊಟ್ಟು ಮಾತಾಡೋದು ನೋಡ್ಬಿಟ್ಟು ನನಗೆ ಒಂಥರ ಹೆದರಿಕೆ ಆಗೋಯ್ತು ಅಂತ ಹಂಗಂತು ಪಾಪ. ನನಗೆ ಒಂಥರ ನನಗೆ ಬೇಜಾರಾದಾಗ ಆಯ್ತು ಕಣ್ರಿ ನಿಜವಾಗ್ಲೂ. ಅವನ ಬಗ್ಗೆನೇ ಬೇಜಾರಾಯ್ತು ನನ್ನ ತಮ್ಮನ ಬಗ್ಗೆ. ಅವ್ನಿಗೆ ಹಾಕ್ಬೇಕು ಬಡವ ನೀನು ಮುಡ್ದಂಗಿರು ಅನ್ಕೊಂಡು ಇರ್ದಾನೆ ಬಿಟ್ಟು ಕುಚೇಷ್ಟೆ ಆಡ್ತವೆ ಸುಮ್ಕಿರಿ. ಅದಕ್ಕೆ ನಮ್ಗೆ ಹೆದರ್ಕಾಯ್ತು. ಚೆನ್ನಾಗಿರತ್ತೋ ಚೆನ್ನಾಗಿರ್ಬೇಕಲ್ರಿ ಮಾವ ಪಾಪ ನಮ್ಮ ನಂಬದೆ. ಈಗ ಅವ್ನು ನಂಬಿ ಈಗ ಅತ್ತೆನೇ ಆಗಲಿ ನೀವೇ ಆಗಲಿ ನಂಬ್ತಾನೆ ಹೇಳಿರೋದು. ಹೋದನು ಕಾಲೆ ತಕ್ಕ ಹೋದನು ಏನು ನೋಡ್ಕೋಬೇಕಾಗಿತ್ತು, ಇಲ್ಲ ಕರ್ಕೊಬಂದು ಮನೆ ತಗ್ಬಿಡ್ಬೇಕಾಗಿತ್ತು, ಹೋಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಇವನು. ಅವೆಲ್ಲ ತಪ್ಪೆ ತಾನೇ. ತಪ್ಪು ಯಾರು ಮಾಡಿದ್ರೇನು ತಪ್ಪು ತಪ್ಪೆಯ. ಅದ್ರ ಬಗ್ಗೆ ಒಂಚೂರು ಬೇಜಾರಾಯ್ತು ಅಷ್ಟೇ ನನಗೆ. ಅದು ಬಿಟ್ರೆ ಇನ್ನೇನು ಇಲ್ಲ. ಮಾವ ಹೇಳಿದ್ರಲ್ಲೇ ಅದರಲ್ಲಿ ಏನೋ ತಪ್ಪು ಅಂತ ಅನ್ಸಕ್ಕಿಲ್ಲ. ಯಾವುದೇ ತಂದೆ ಆದ್ರೂ ಹಂಗೆ ಅಲ್ವಾ? ಈಗ ನಮ್ಮ ಅಪ್ಪ ಆಗಿದ್ರು ಹಂಗೆ ತಾನೇ ಮಾತಾಡ್ತಿದ್ದು, ಅದ್ರಲ್ಲಿ ಏನು ತಪ್ಪಿದ್ದದು?
ಸದ್ಯ ನೀನು ಅಷ್ಟಾದ್ರು ಅರ್ಥ ಮಾಡ್ಕೊಂಡಲ್ಲ ನೋಡು. ಪಾಪ ಅವನು ಒಳ್ಳೆಯ ನಿನ್ನ ತಮ್ಮ, ಅದ್ರ ಬಗ್ಗೆ ನೀನೇನು ಉರಿ ಮಾಡ್ಕೋಬೇಡ ಆಯಿತಾ? ನಾನು ಅವನ ಹತ್ರ ಮಾತಾಡ್ತೀನಿ ನಾನು, ಸರಿನಾ? ಅಪ್ಪನ ಹತ್ರನೂ ಮಾತಾಡ್ತೀನಿ. ಅವನು ಮನೆಗೆ ಬರ್ದಂಗೆ ಆ ಥರ ಎಲ್ಲ ಇರಲ್ಲ, ಸರಿನಾ? ನಾನು ಕರೆಸ್ತೀನಿ ಅವನ ಮನೆಗೆ, ಆಯಿತಾ? ನೀನೇನು ತಲೆಗೆಡ್ಸ್ಕೋಬೇಡ.
ಅಯ್ಯೋ ಬರ್ದವ್ರು ಇರ್ಲಿ ಸುಮ್ಕಿರಿ, ಬರ್ದವ್ರೆ ಒಳ್ಳೇದು ಕತೆ. ಬರೋದು ತಿರ್ಗಾ ಅವ್ಳು ಕೊಟ್ಟು ಮಾತಾಡಕ್ ಹೋಗೋದು, ತಿರ್ಗಾ ಮಾವ ತಪ್ಪು ತಿಳ್ಕೊಳ್ಳೋದು ಯಾವ ಬೇಡ. ಈಗ ಹೆಂಗಿದಾರು ಹೆಂಗು ಮುನ್ಸ್ಕಟ್ಕೊಂಡಂತಾನೆ ಹಂಗೆ ಇರ್ಲಿ ಸುಮ್ಕಿರಿ. ಅದೇನೋ ಅಲ್ಲಿ ಕರೆತ ಕೊತ್ತು ಪಟ್ಟು ಇಟ್ಕೊಂಡು ಒಡೆಕೆ ಹೋಗಿತ್ತಂತೆ ಮಾವ, ಅದಕ್ಕೆ ಹಾಕ್ಬೇಕು ಸುಮ್ಮನೆ ಹೆಂಗವ್ರೆ ಹಂಗೆ ಇದ್ಬಿಡ್ಲಿ. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಈ ವಿಷಯ ಮಾತ್ರ ಮಾವನ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ. ಅವ್ರ ಕುಟ್ಟು ಏನು ಹೇಳಕ್ ಹೋಗ್ಬೇಡಿ ನೀವು. ಕೇಳಿದ್ರೆ ಆಲಯ ಅವು ಹೇಳಲ್ಲ ಎಂತೇಳಿ ಇವಳು ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ.
ಸರಿ ಬಿಡು, ಆಯಿತು, ಅದ್ರ ಸುದ್ದಿನೇ ಮಾತಾಡಲ್ಲ, ಓಕೆನಾ? ನೋಡು, ನನಗಂತೂ ಇದೆಲ್ಲ ಕೇಳಿ ನನಗೆ ತಲೆ ಸ್ವಲ್ಪ ನೋಯ್ತಾ ಇದೆ. ಸ್ವಲ್ಪ ಸ್ಟ್ರಾಂಗಾಗಿ ಶುಂಠಿ ಟೀ ಮಾಡ್ಕೊಬರ್ತೀಯಾ?
ಸರಿ ರೀ ಆಯಿತು.
ಈ ಥರ ಸಪ್ಕಿದ್ರಂತ ನನಗೆ ಇನ್ನೂ ತಲೆನೋವು ಜಾಸ್ತಿ ಆಗುತ್ತೆ. ಸ್ವಲ್ಪ ನಗು ನೋಡಿ ಇವಾಗ ಎಷ್ಟು ಮುದ್ದು ಮುದ್ದಾಕ ಕಾಣ್ತಾ ಇದೆಯಾ ಅಂತ.
ಮಗ ಲೋ ಮಗ ಹತ್ಕೆರ್ ಮನೆ ಕಮಲತ್ಕೆ ಔಟ್ಲಕ್ಕೆ ಅನ್ಬಿಟ್ಟು ಫೋನ್ ಮಾಡದೆ, ಗಂಗೆತ್ಕೆನುವೆ ಕಮಲತ್ಕೆನುವೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಇದ್ಬಿಟ್ಟು ನಾಳೆಗೆ ಬರೋಗ್ರಪ್ಪ.
ಅಮ್ಮ ಬಮ್ಮ, ಅಮ್ಮ ಈಗೇನೊಂದ್ಸಲ ಹೋಗೋದು?
ಏಕಂಗ ಗಾಡಿ ಒಳಗೆ ಜನ್ಮನ ಹೋಗ್ದದ ನಂಗೆ ನೋಡು ಮಗ. ಅವ್ರು ಏನು ಅನ್ಕೊಳಕಿಲ್ವವ, ಫೋನ್ ಮಾಡ್ಬಿಟ್ಟು ಏನು ಇದ್ದ ಗ್ವಾಗೆರಿತ ಕೂತವ್ರೆ. ಓಲಾ ಹೋಗ್ಬಿಟ್ಟು ಕರ್ಕೊಂಡು ಊಟ ಮಾಡ್ಕೊಂಡು ಇದ್ಬಿಟ್ಟು ಬರೋಲ್ಲ ನಾಳೆಗೆ ರಜಾ ಅಂತೀಯಲ್ಲ ಹೆಂಗುವೆ.
ಅಯ್ಯಪ್ಪ ನಾನು ಉಳ್ಕೊಳ್ಳಲ್ಲಪ್ಪ, ಹೋಗಿ ಊಟ ಮಾಡ್ಕೊ ಬರ್ತೀನಿ.
ಈ ಕಮಲತ್ಕೆನು ಈಗ ಸದ್ಯಕ್ಕೆ ಮಾಡೋದಂತೆ, ಎದ್ದು ಗಂಗೆ ಎತ್ಕೆ ಮಾಡೋದಂತೆ. ಇಬ್ರು ಮನೆ ಉಣ್ಕೊಂಡು ತಿನ್ಕೊಂಡು ನಾಳೆ ಮಧ್ಯಾಹ್ನಕ್ಕೆ ಬರೋಗು ಏನಂತೆ. ಈಗ ಎರಡು ಎರಡು ಮನೇಲಿ ಹೆಂಗ್ ಉಣಕದದು?
ನಾಡ್ದು ಕಳಿಸ್ತೀನಿ ಇರ್ಸ್ಕೊಂಡು ಅಂತ ಅಂತವ್ರೆ. ಹೋಗೀಗ ಹೋಗ್ಬಿಟ್ಟು ಬರೋಗು ನೀನು, ಎದ್ದಿ ಒತ್ಲಂತೆ ಬಂದ್ಬಿಡು ನಾಡ್ದು ಕೆಲ್ಸದೊತ್ತಿಗೆ.
ಅಮ್ಮ ಹೋಗಮ್ಮ, ನಂಗೆ ಬೇಜಾರಾಗ್ತದೆ ಅಲ್ಲಿ ಹೋಗೋಕ್ಕೆ.
ಹಾಗಂದ್ರೆ ಹಂಗೆ ನಟುಸ್ತಾರ ಮಾಡೋದು? ನೀನು ಸರಿ ಕತೆ ಬಿಡ್ಲ, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ ನೀನು. ಹೋಗು ಹೋಗು ಸುಮ್ಮನೆ ಒಳ್ಳೆ ಮತ್ತಲ್ಲಿ.
ಅಮ್ಮ ಪ್ಲೀಸ್ ಅಮ್ಮ, ಅರ್ಥ ಮಾಡ್ಕೊ ನನ್ನ.
ಅರ್ಥನೂ ಇಲ್ಲ ಪರ್ತನೂ ಇಲ್ಲ ಮಗ, ನಾನು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತಾಡಬೇಡ ನೀನು. ಹೋಗ್ಬಿಟ್ಟು ಬರೋಗು ನೀನು ಸುಮ್ಮನೆ. ನೀನು ಬೇಜಾರು ಮಾಡ್ಕೊತಲ್ಲ ಹೋಲ ಪಾಪ. ಇಬ್ರು ಫೋನ್ ಮಾಡಿದ್ರು, ಗಂಗೆ ಎತ್ಕೆನುವೆ ಕಮಲತ್ಕೆನುವೆ. ಈಗ ಹೋಗ್ಲಿಲ್ಲ ಅಂದ್ರೆ ಏನಾದರು ಅಕಸ್ಮಾತು ಇವರು ಮಾಡ್ಬೋದು ಅನ್ಕತೀನಿ, ಮಾ ಕೆಂಪಕ್ಕನುವೆ ಕೆಂಪತ್ತೇನುವೆ ಅವ್ರ ಮನೆಗೂ ಹೋಗ್ಬಿಟ್ಟು ಅಕಸ್ಮಾತ್ ಕರೆದ್ರೆ ಹೋಯ್ಕಿಲ್ಲ ಅನ್ಬೇಡ, ಆಮೇಲೆ ಬೇಜಾರು ಮಾಡ್ಕೊತಾರೆ ನೋಡಿ ಬರ್ಲಿಲ್ಲ ಅನ್ಕೋತಾರೆ. ಏನಾದ್ರು ಇರು ಅಂದ್ರೆ ಇದ್ದೇ ಬಿಟ್ಟು ನೀನು ಬಾ. ನೀನು ಒಂದು ಎರಡು ದಿವಸ ರಜಾ ಹಾಕು ಅಂತ ಹೇಳಿಲ್ವ ನಿನಗೆ?
ಅಯ್ಯೋ ಅಮ್ಮ, ಇವಾಗ ರಜಾ ಕೇಳೋಕ್ಕಾಗಲ್ಲ ಸುಮ್ಕಿರು, ನಿನ್ಗೆ ನಿಂಗೆ ಗೊತ್ತಾಗಕ್ಕಿಲ್ಲ. ಇವಾಗ ನಿಮ್ಮನ್ ಗೊತ್ತಾಗಿಲ್ಲ, ರಜಾ ಕಂಡಿತಿಲ್ವಾ, ಮತ್ತೆ ರಜಾ ಕೇಳಕ್ಕೆ ಹೋದ್ರೆ ಬೈತಾರೆ ಮೇಲೆ.
ಹಂಗಾರೆ ಏನು ಮಾಡಿ ಗೊತ್ತಾ, ಈಗ ಹೊಂಟೋಗ್ಬಿಡು, ಹೊಂಟೋಗ್ಬಿಟ್ಟು ನಾಳೆ ಕಿದ್ದುಬಿಟ್ಟು ನಾಡು ಡ್ಯೂಟಿ ಹತ್ರ ಬಾ. ಬಂದ್ರೆ ಇವಳನ್ನ ಕರ್ಕ ಬಾ, ಇಲ್ಲಾಂದ್ರೆ ಅಲ್ಲೇ ಬಿಟ್ಬಿಟ್ಟು ಬಾ. ಸಂಜೆ ಮೇಲೆ ಡ್ಯೂಟಿ ಮುಗಿದ್ಮೇಲೆ ಹೋಗು. ಕೆಂಪಕ್ಕವ್ರ ಮನೇಲಿ ಈಗ ನೀನು ಹೋಗಿದ್ದಿ ಅಂದ್ರೆ ಅವ್ರು ಮಾಡ್ದಾನೆ ಇದ್ದಾರ ನೋಡಿ, ನಮ್ಮ ಮನೆಗೆ ಬರ್ನಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊಳಕ್ಕಿಲ್ವಾ? ಡ್ಯೂಟಿ ಮುಗಿಸ್ಕೊಂಡು ತಿರ್ಗಾ ಸಂಜೆ ಮನೆಗೆ ಹೋಗು. ಹೋಗ್ಬಿಟ್ಟು ಇನ್ನು ನಾಡ್ದು ಕರ್ಕೊಂಡು ಡ್ಯೂಟಿಗೆ ಬತ್ತಿಯಲ್ಲ, ಇವಳನ್ನ ಕರ್ಕೊಂಡ್ಬಂದು ಇಲ್ಲಿ ಬಿಟ್ಬಿಟ್ಟು ಹೋಗು ನಿನ್ನ ಪಾಡು ನಿನ್ನ ಕೆಲಸಕ್ಕೆ.
ಹಾಂ ಸರಿ ಅಮ್ಮ, ಆಯಿತು ಬಿಡು, ಹಂಗೆ ಮಾಡ್ತೀವಿ.
ಮತ್ತು ಹೋಗ್ರಪ್ಪ, ಏನೋ ಬೇಜಾರು ಮಾಡ್ಕೊತಾರೆ ಪಾಪ, ಹಂಗೆಲ್ಲ ಬೇಜಾರು ಮಾಡಕ್ ಹೋಗ್ಬಾರ್ದು ಅವ್ರನ್ನ. ಪಾಪ ಎಷ್ಟು ಒಳ್ಳೆಯವರು ನೋಡು, ಕೆಂಪಕ್ಕಾಗ್ಲಿ ಯಾರೇ ಆಗಲಿ ಭಾಳ ಒಳ್ಳೆಯವರು, ಅವ್ರಿಗೆ ಬೇಜಾರು ಮಾಡಕ್ ಹೋಗ್ಬಾರ್ದು ನೀನು.
ಓಕೆ ಅಮ್ಮ, ಸರಿ ಬಿಡು, ಆಯಿತು. ಈಗ ಹೇಳ್ತಾ ಇಲ್ವಾ ಅಮ್ಮ? ಅಪ್ಪನ ಸಮಸ್ಯೆ ಏನು? ಹ್ಞೂ ಯಾಕೆ ಹೋಯ್ತು? ನೀನೇ ಅಲ್ವಾ ಹೇಳಿದ್ದು ಅವತ್ತು ನನ್ನ ಮುಂದೆನೆ ಕಾಲೇಜ್ ಹತ್ರ ಹೋಗಿ ನೋಡ್ಕೊಪ್ಪ ಅಂದ್ಬಿಟ್ಟು.
ಅಯ್ಯೋ ಲೋ ಸುಮ್ಕಿರು, ನಿಮ್ಮ ಅಪ್ಪ ಆಡ್ತದೆ. ನಿಮ್ಮ ಅಪ್ಪ ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣ. ಹಾಗಾದ್ರೆ ಅವಳು ನಾನೇ ಕೇಳಕ್ ಹೋದೆ ಅನ್ಸ್ಬಿಡ್ತು ಕಣ್ ಮಗ. ನಿಮ್ಮ ಅಪ್ಪ ಯಾಕೆ ಹಿಂಗೆ ಆಡ್ತದೆ ಹಿಂಗೆ? ಏ ಭಾಳ ಬೇಜಾರಾಯ್ತು. ಅದು ಸುಮ್ಮನೆ ಕಾಡೆತ್ತವು ಇವನು ಕರ್ಕ ಬಂದಿರೋ ಅನ್ಕತ್ತಿತ್ತಿಲ್ಲ, ಕ್ಯಾಂಟೀನ್ಗೆ ಹೋಗಿದ್ರಂತೆ ಇಬ್ರು ಕಾಪಿ ಕುಡಿದ ಕುಂತಿರಂತೆ. ಅದಕ್ಕೇನು ಹೊಸಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ ನಿಮ್ಮ ಅಪ್ಪ ಕಲ. ಹೊಸಿ ಬೇಜಾರು ಮಾಡ್ಕತ, ಭಾಳ ಬೇಜಾರು. ಹೋಟ್ಲಿಗೆ ಹೋಗಿದ್ರಲ್ಲ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ನಿಮ್ಮಪ್ಪ. ಹಂಗಂತಿತ್ತು ಹೋದಾರೇನವೇ ಹಿಂಗೆ ಹೋಗೋಳಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು. ಅದು ಯಾಕೆ ಬೇಕಪ್ಪ ಆಳ್ಗರಿ ನನ್ನಿಂದ ಇಷ್ಟೆಲ್ಲ ಆಯ್ತಲ್ಲ ಅಂತ ನಂಗೆ ನಿಜವಾಗ್ಲೂ ಹೊಸಿ ಬೇಜಾರಾಗಿಲ್ಲ ಕಲ. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ಕಣ್ಮಗ. ಅಯ್ಯೋ ಅತ್ತೆ ಬೇಜಾರು ಮಾಡ್ಕೋಬೇಡಿ ಬಿಡಿ, ನಾನು ಹೇಳಿತ್ತಿಲ್ಲ ಇವ್ರು ಏನು ಮಾಡ್ರು ಯಾಕೆ ಹೇಳಗಂಟು ಬಿಡ್ನಿಲ್ಲ ನನ್ನ ಮೇಲೆ ಹೇಳಿಲ್ಲ ಅಂತ ಅಂದ್ರು, ಅದಕ್ಕೆ ಹೇಳ್ದೆ ಕಣತೆ. ಅಯ್ಯೋ ಸಿಕ್ಕಿಲ್ಲ ಯಾಕವ ಹೇಳಿದ್ರೇನಂತೆ, ಅವ್ರು ಆಡಿದ್ದು ಹಂಗೆ ನೀನು ಹೇಳಿರೋದು ಹಂಗೆ ಸುಮ್ಕಿರು, ಅದಕ್ಕೆ ತಲೆಗೆಡ್ಸ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.